ಫೈಬರ್ ಮೂರ್ತಿ ಅಂತ ನಾವು ಎಲ್ಲಿ ಸಹ ಯಾವ ದೇವಸ್ಥಾನದಲ್ಲಿ ಸಹ ಇಡೀ ಸಮಗ್ರ Karkala ಕಾಂಗ್ರೆಸ್ ಬಂದು ಪ್ರಮಾಣ ಮಾಡಲಿಕ್ಕೆ ರೆಡಿ ಇದೆ.
ಫೈಬರ್ ಅಲ್ಲ ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ, ನೀವು ಫೈಬರ್ ಅಂತ ಹೇಳ್ತೀರಿ.
ಭಾರತೀಯ ಜನತಾ ಪಾರ್ಟಿ Karkala ದ ವತಿಯಿಂದ ಭವ್ಯ ಪ್ರವಾಸೋದ್ಯಮವನ್ನು ಸಾರ್ವಜನಿಕರಿಗೆ ಪ್ರವೇಶ ಮುಕ್ತಗೊಳಿಸುವ ಉದ್ದೇಶದಿಂದ Karkala ದ ಶಾಸಕರಾದ ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ Karkala ಬೈಲೂರಿನ ಉಮಿಕಲ್ ಬೆಟ್ಟದಲ್ಲಿರುವ ಪರಶುರಾಮ ಥೀಂ ಪಾರ್ಕ್ ಕಾಮಗಾರಿಯನ್ನು ಆದಷ್ಟು ಬೇಗ ಆರಂಭಿಸುವಂತೆ ಒತ್ತಾಯಿಸಿ Karkala ಸ್ವರಾಜ್ ಮೈದಾನದಿಂದ ಉಡುಪಿ ಜಿಲ್ಲಾಧಿಕಾರಿ ಇವರಿಗೆ ಮನವಿಯನ್ನು ಸಲ್ಲಿಸಲು ಸಾವಿರಾರು ಬಿಜೆಪಿ ಕಾರ್ಯಕರ್ತರು ನೂರಾರು ವಾಹನಗಳಲ್ಲಿ ಬೃಹತ್ ವಾಹನ ಜಾಥಾದೊಂದಿಗೆ ಹೊರಟರು. ಏತನ್ಮಧ್ಯೆ Karkala ಪರಶುರಾಮ ಥೀಂ ಪಾರ್ಕ್ ವಿಚಾರ ಉಡುಪಿ ಜಿಲ್ಲೆಯಲ್ಲಿ ಮತ್ತೆ ಮುನ್ನೆಲೆಗೆ ಬಂದಿದೆ. ಎರಡು ದಿನಗಳ ಹಿಂದೆಯಷ್ಟೇ Karkala ಕಾಂಗ್ರೆಸ್ ತನಿಖೆಯ ಮೂಲಕ ಪರಶುರಾಮನ ವಿಗ್ರಹ ಕಂಚಿನದಲ್ಲ ಹಿತ್ತಾಳೆಯದ್ದು ಎಂದು ಸ್ಪಷ್ಟವಾಗಿದೆ. ಅಸಲಿ ಕಂಚಿನ ಮೂರ್ತಿ ನಿರ್ಮಾಣವಾಗಬೇಕು ಎಂದು ಕಾಂಗ್ರೆಸ್ ನಾಯಕರು ಹೇಳಿಕೆ ನೀಡಿದರು. ಇದಕ್ಕೆ ಉತ್ತರ ಎಂಬಂತೆ Karkala ಬಿಜೆಪಿ Karkala ದ ಪರಶುರಾಮ ಥೀಂ ಪಾರ್ಕ್ ಕಾಮಗಾರಿ ಆರಂಭಿಸುವಂತೆ ಒತ್ತಾಯಿಸಿ ಬೃಹತ್ ವಾಹನ ಜಾಥಾ ನಡೆಸಿ ಪ್ರತ್ಯುತ್ತರ ನೀಡಿದೆ. ಸದ್ಯ Karkala ಪರಶುರಾಮ ಥೀಂ ಪಾರ್ಕ್ನ ವಿವಾದವನ್ನು ಎರಡು ಪಕ್ಷದ ನಾಯಕರು ತಮ್ಮ ಮೇಲುಗೈಗೆ ದಾಳ ಮಾಡಿಕೊಂಡಿದ್ದಾರೆ. ಜಿಲ್ಲೆಯ ಸುಂದರ ಪ್ರವಾಸಿ ತಾಣವಾಗಿ ಗುರುತಿಸಿಕೊಳ್ಳಬೇಕಿದ್ದ Karkala ಪರಶುರಾಮನ ಥೀಂ ಪಾರ್ಕ್ ನಿರ್ಮಾಣವಾದ ದಿನದಿಂದ ವಿವಾದಗಳಿಂದಲೇ ಹೆಚ್ಚಾಗಿ ಗುರುತಿಸಿಕೊಳ್ಳುತ್ತಿದೆ. ಪರಶುರಾಮ ಥೀಂ ಪಾರ್ಕ್ ಮೇಲ್ಭಾಗದಲ್ಲಿ ನಿರ್ಮಿಸಲಾದ ಪರಶುರಾಮನ ವಿಗ್ರಹ ಕಂಚಿನದ್ದಲ್ಲ, ಫೈಬರ್ನಿಂದ ಮಾಡಲಾಗಿದೆ ಎಂದು Karkala ಕಾಂಗ್ರೆಸ್ ಪ್ರತಿಭಟನೆ ಹೋರಾಟ ನಡೆಸಿತ್ತು. ಇದಕ್ಕೆ Karkala ಬಿಜೆಪಿ ಶಾಸಕರಾದ ಸುನಿಲ್ ಕುಮಾರ್ ಕೂಡ ತಮ್ಮ ಧಾಟಿಯಲ್ಲಿಯೇ ಉತ್ತರಿಸುತ್ತಾ ತನಿಖೆಗೆ ಸಿದ್ಧ ಎಂದಿದ್ದರು. ಸದ್ಯ ತನಿಖೆ ಪೂರ್ಣಗೊಂಡು ಪರಶುರಾಮನ ವಿಗ್ರಹ ಕಂಚಿನದ್ದಲ್ಲ ಹಿತ್ತಾಳೆಯದ್ದು ಎನ್ನುವುದು ತಿಳಿದು ಬಂದಿದೆ. ಇದರಿಂದ ಮತ್ತೆ ಪರಶುರಾಮನ ಥೀಂ ಪಾರ್ಕ್ ವಿಚಾರದಲ್ಲಿ ಎರಡು ಪಕ್ಷಗಳ ನಡುವೆ ತಿಕ್ಕಾಟ ಪ್ರಾರಂಭವಾಗಿದೆ.
ಅಲ್ಲಿ ಹೋಗಿ ಆ ದಿವಸ ನಿಮ್ಮ ಹತ್ರ ತಂದು ಪ್ರದರ್ಶಿಸಿದ ಫೈಬರ್ನ ಪೀಸ್ ಏನಿದೆ ಅದು ಮೂರ್ತಿಯೊಂದಿಗೇ ಅಲ್ಲೇ ಅದೇ ಬೆಟ್ಟದಲ್ಲಿ ಆ ಮೂರ್ತಿಯ ಜೊತೆ ಸಿಕ್ಕಿದ ಫೈಬರ್ ಮೂರ್ತಿ ಅಂತ ನಾವು ಎಲ್ಲಿ ಸಹ ಯಾವ ದೇವಸ್ಥಾನದಲ್ಲಿ ಸಹ ಇಡೀ ಸಮಗ್ರ Karkala ಕಾಂಗ್ರೆಸ್ ಬಂದು ಪ್ರಮಾಣ ಮಾಡಲಿಕ್ಕೆ ರೆಡಿ ಇದೆ. ಹಾಗೆ Karkala ದ ಅಭಿವೃದ್ಧಿಯ ಬಗ್ಗೆ ಬಹಳ ಕೀಳರಿಮೆಯಾಗಿ ಮಾತಾಡ್ತಿದ್ದಾರೆ. ನಮ್ಮ ನಾಯಕರಾದ ವೀರಪ್ಪ ಮೊಯ್ಲಿಯವರು ಇರ್ಬೋದು, ಗೋಪಾಲ್ ಭಂಡಾರಿ ಅವರು ಮಾಡಿದ್ದು ಇಷ್ಟು ತನಕ Karkala ಯಾವುದು ನಾವು ಕಣ್ಣಾರೆ ಕಂಡು ನಿಜವಾಗಿ ನಿಂತಿದ್ದ ಪರಶುರಾಮ ಥೀಮ್ ಪಾರ್ಕಿನಾಗೆ ಅಲ್ಲ, ಯಾವುದು ಕಣ್ಣಾರೆ ಕಂಡು ಸರಿಯಾಗಿ ನಿಂತು ನೋಡ್ತಾ ಇದ್ದೇವೆ. ಯಾವ ಬ್ರಿಡ್ಜ್ ಇರ್ಬೋದು, ಯಾವ ಶಾಲೆ ಇರ್ಬೋದು, ಯಾವ ನವೋದಯ ಶಾಲೆ ಇರ್ಬೋದು, ಡಿಗ್ರಿ ಕಾಲೇಜ್.
ಇದಕ್ಕೆ ಉತ್ತರ ನೀಡಿರುವ ಬಿಜೆಪಿ Karkala ಸ್ವರಾಜ್ ಮೈದಾನದಿಂದ ಉಡುಪಿಯ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ವಾಹನ ಜಾಥಾ ನಡೆಸಿದೆ. ಭವ್ಯ ಪ್ರವಾಸೋದ್ಯಮವನ್ನು ಸಾರ್ವಜನಿಕ ಪ್ರವೇಶಕ್ಕೆ ಮುಕ್ತಗೊಳಿಸುವ ಉದ್ದೇಶದಿಂದ Karkala ದ ಪರಶುರಾಮ ಥೀಂ ಪಾರ್ಕ್ ಕಾಮಗಾರಿ ಆರಂಭಿಸುವಂತೆ ಒತ್ತಾಯಿಸಿದೆ. ಬಿಜೆಪಿ ಕಾರ್ಯಕರ್ತರು ಜಾಥಾದ ಉದ್ದಕ್ಕೂ ಕಾಂಗ್ರೆಸ್ ಮುಖಂಡ ಉದಯಕುಮಾರ್ ಶೆಟ್ಟಿ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಜನರಿಗೆ ತಪ್ಪು ಮಾಹಿತಿ ನೀಡಿ ಸುಳ್ಳು ಹೇಳಿದವರಿಗೆ ಕಠಿಣ ಶಿಕ್ಷೆಯಾಗಬೇಕು, ಪರಶುರಾಮ ಥೀಮ್ ಸಾರ್ವಜನಿಕ ಉಪಯೋಗಕ್ಕೆ ತೆರವುಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಯಾರೊಬ್ಬರ ಮೇಲೆ ಕೇಸ್ ಹಾಕ್ಲೇಬೇಕು. ಅವ್ರಿವತ್ತು ಫೈಬರ್ ಅಲ್ಲ ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ, ನೀವು ಫೈಬರ್ ಅಂತ ಹೇಳ್ತೀರಿ. ನಾಡಿದ್ದಿನ ಅಧಿವೇಶನ ಬಹಳ ಸೊಗಸಿದೆ. ಸುಳ್ಳು ಹೇಳುವವರ ಮೇಲೆ ಹೊಸ ಮೊಕದ್ದಮೆಯನ್ನು ಹಾಕ್ಬೇಕು ಅಂತ ಹೇಳಿ ಹೊಸ ಬಿಲ್ ತರ್ತಾ ಇದ್ದಾರೆ. ಆ ಬಿಲ್ ತಂದಾಗ ಮೊದಲ ಕೇಸ್ ಉದಯ್ ಶೆಟ್ಟರ್ ಮೇಲೆ ಆಗೋದು.
ಯಾಕೆಂದ್ರೆ ಸುಳ್ಳುಗಳನ್ನೇ ಪೋಣಿಸ್ತಾ ಬಂದಿದ್ದು ಇಲ್ಲಿಯ ತನಕ.
ಈ ವೇಳೆ ಬಿಜೆಪಿ ಮುಖಂಡರಾದ ಮಹಾವೀಶ್ ಮಾತನಾಡಿ, ಒಟ್ಟಾರೆಯಾಗಿ ಪರಶುರಾಮ Themepark ವಿಚಾರವಾಗಿ Karkala ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಮತ್ತೆ ಕೆಸರೆರಚಾಟ ಪ್ರಾರಂಭವಾಗಿದೆ. ಎರಡು ಪಕ್ಷಗಳು ಪರಶುರಾಮನ ಮೂರ್ತಿ ನಿರ್ಮಾಣವಾಗಬೇಕು ಎನ್ನುವ ಬೇಡಿಕೆಯನ್ನಿಟ್ಟು ಪ್ರತಿಭಟನೆ ಜಾಥಾಗಳನ್ನು ನಡೆಸುತ್ತಿರುವುದು ಜನರನ್ನು ಗೊಂದಲಕ್ಕೆ ನೂಕಿದೆ ಎಂದರು.
ಮುಂದಿನ ಚುನಾವಣೆಗೆ ಇದೇ ಅಸ್ತ್ರವನ್ನು ಬಳಸಬೇಕು ಅಂತ ಅವರ ಯೋಚನೆ ಇತ್ತು. ಆದರೆ ಈಗ ಅವರು ಪೊಲೀಸ್ ಚಾರ್ಜ್ ಶೀಟ್ನಲ್ಲಿ ಅದು ಕ ಫೈಬರ್ ಅಲ್ಲ ಅಂತೇಳಿ ಗೊತ್ತಾದ ಮೇಲೆ ಈಗ ಕೋರ್ಟ್ಗೆ ಪಿ I L ಹಾಕಲಿಕ್ಕೆ ಮುಂದೆ ಹೋಗಿದ್ದಾರೆ ಉದಯ್ ಕುಮಾರ್ ಶೆಟ್ಟಿ ಅವರು. ಅಂದ್ರೆ ನಮ್ಮ ಆಗ್ರಹ ಇರುವಂಥದ್ದು, ನೀವು ಬ ಬಣ್ಣ ಬದಲಾಯಿಸಬೇಡಿ, ನಿಮ್ಮ ಮಾತು ಬದಲಾಯಿಸಬೇಡಿ. ನೀವು ಯಾವ Parashurama Themepark ಆಗಬಾರ್ದು ಅಂತ ಹೇಳುವ ಒಂದು ಹಂತದಲ್ಲಿದ್ದರೆ ಈಗ ಆಗಬೇಕು ಅಂತ ಹೇಳುವಂಥದ್ದು ಇದು ಸುಳ್ಳು ಅಂತ ಗೊತ್ತಾದ ಕೂಡಲೇ ಆಗಬೇಕು ಅಂತ ಹೇಳುವ ಹಾಗೆ ನೀವು ಕೋರ್ಟಿಗೆ ಹೋಗಿದ್ದೀರಿ. ನಮ್ಮ ಆಗ್ರಹ ಇರುವಂಥದ್ದು, ನಿಮ್ಮ ಸರ್ಕಾರ ಇದೆ, ಒತ್ತಡವನ್ನು ಹಾಕಿ ಆದಷ್ಟು ಬೇಗ ಇದನ್ನು ಪ್ರವಾಸೋದ್ಯಮಕ್ಕೆ ಬಿಟ್ಟುಕೊಡಬೇಕು, ಸಾರ್ವಜನಿಕರಿಗೆ ಇದನ್ನು ಮುಕ್ತ ಮಾಡಬೇಕು ಅಂತ ಹೇಳುವಂಥ ನಮ್ಮ ಆಗ್ರಹ ಇರುವಂಥದ್ದು.
ಫೈಬರ್ ಮೂರ್ತಿ ಅಂತ ನಾವು ಎಲ್ಲಿ ಸಹ ಯಾವ ದೇವಸ್ಥಾನದಲ್ಲಿ ಸಹ ಇಡೀ ಸಮಗ್ರ Karkala ಕಾಂಗ್ರೆಸ್ ಬಂದು ಪ್ರಮಾಣ ಮಾಡಲಿಕ್ಕೆ ರೆಡಿ ಇದೆ.
ಫೈಬರ್ ಅಲ್ಲ ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ, ನೀವು ಫೈಬರ್ ಅಂತ ಹೇಳ್ತೀರಿ.